ಈ ಗಾಡಿನ ನೀವು ಬೆಳಗ್ಗೆ ಹೊತ್ತು ಒಂದು ಟೂ ವೀಲರ್ ತರ ಯೂಸ್ ಮಾಡಿಕೊಂಡು ಸ್ವಿಗ್ಗಿ ಮಾಡ್ಬೋದು. ಹಾಗೆ ಮಧ್ಯಾಹ್ನದ ಹೊತ್ತು ಬೇಕಾದ್ರೆ ನೀವು ತ್ರೀ ವೀಲರ್ ತರ ಯೂಸ್ ಮಾಡಿಕೊಂಡು ಇ ಕಾಮರ್ಸ್ ಡೆಲಿವರಿ ಅಥವಾ ಟೊಮೊಟೊ ಅಥವಾ ಈರುಳ್ಳಿ ಡೆಲಿವರಿ ಕೂಡ ಮಾಡ್ಬೋದು. ಯಾವ ತರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ವರ್ಲ್ಡ್ನ ಮೊಟ್ಟ ಮೊದಲ two wheeler cum three wheeler ಎರಡೂ ತರ ಟ್ರಾನ್ಸ್ಫಾರ್ಮ್ ಆಗುತ್ತಿದ್ದು. ಇದು ಬಂದು ಹೀರೋದವರ ಒಂದು ಸಬ್ ಬ್ರ್ಯಾಂಡು, ಅಂದ್ರೆ ಸರ್ಜ್ ಅನ್ನುವಂತಹ ಒಂದು ಕಂಪನಿ ಮಾಡಿರುವಂತಹ ಒಂದು ಇನೋವೇಷನು. ಇದು ಬಂದು ವರ್ಲ್ಡಲ್ಲೇ first two wheeler cum three wheeler ಅಂತ ಹೇಳ್ಬೋದು. ನೋಡ್ತಿದ್ದೀರಾ, ಇದು ಕಂಪ್ಲೀಟ್ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಬೆಳಗ್ಗೆ ಹೊತ್ತು ಬೇಕಾದ್ರೆ ತ್ರೀ ವೀಲರ್ ಥರ ಯೂಸ್ ಮಾಡ್ಕೋಬೋದು. ಅದಾದ ನಂತರ ಮಧ್ಯಾಹ್ನ ಮನೆಗೆ ಹೋದ್ಮೇಲೆ ನಿಮ್ಮ ಪರ್ಸ್ನಲ್ ಯೂಸಿಗೆ ಬೇಕಾದ್ರೆ ನೀವು ಟೂ ವೀಲರ್ನ ಯೂಸ್ ಮಾಡ್ಕೋಬೋದು. ಟೂ ವೀಲರು ಮತ್ತು ತ್ರೀ ವೀಲರ್ ಎರಡಕ್ಕೂ ಸೇರಿ ನೀವು ಚಾರ್ಜ್ ಮಾಡ್ಕೊಬೋದು. ಕನೆಕ್ಟ್ ಆಗಿದ್ದಾಗ ಸಪ್ರೇಟಾಗಿ ನೀವು ರಿಮೂವ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇದಕ್ಕೆ ಮಾತ್ರ ಚಾರ್ಜ್ ಮಾಡ್ಕೊಬೋದು. And separate separate charging port ಎರಡಕ್ಕೂ ಇದೆ. ಸಪ್ರೇಟ್ ಸಪ್ರೇಟ್ ಬ್ಯಾಟ್ರಿ ಮತ್ತು ಮೋಟರ್ ಎರಡಕ್ಕೂ ಇದೆ. ಎರಡು ಇಂಟರ್ಲಿಂಕ್ ಆಗಿದ್ದಾಗ ಎರಡು ಸೇರಿ ಒಟ್ಟಿಗೆ ಚಾರ್ಜ್ ಮಾಡ್ಕೋಬಹುದು. ಸಖತ್ತಾಗಿದೆಯಲ್ಲ ಇನ್ನೋವೇಷನು? ಸೊ ಈ ಗಾಡಿ ನಿಮ್ಗೆ ಇಷ್ಟ ಆಗುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ಬಂದು ನಮ್ಮ ಆಟೋ ಡ್ರೈವರ್ಸ್ಗೆ ನೆಕ್ಸ್ಟ್ ಏನಾದರೂ ಇದೇ ಥರ ಒಂದು ವೆಹಿಕಲ್ ಬಿಟ್ಬಿಟ್ರೆ ಆಟೋ ಕಮ್ ಟೂ ವೀಲರು ತುಂಬ ಹೆಲ್ಪ್ ಆಗುತ್ತೆ. ನೈಟ್ ಬೇಕಾದರೆ ಅವ್ರು ಟೂ ವೀಲರು ಮನೆಗೆ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇದೇ ಒಂದು ಪರ್ಸನಲ್ ಟೂ ವೀಲರ್ ಆಗಿ ಯೂಸ್ ಮಾಡ್ಕೋಬಹುದು.